ಈ ಆಸ್ಪತ್ರೆ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಡೆಮಾಲಿಸ್ ಆಗಬೇಕು, ಅದು ಇಲ್ಲಿಗಲ್ ಆಗಿ ಬಿಲ್ಡಿಂಗ್ ಅನ್ನ ಕಟ್ಟಡ ಕಟ್ಟಿದ್ದಾರೆ ಅಂತೇಳಿ ಒಂದು ದೂರು ಬಂದಿದೆ.
ಕಾವೇರಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಕಾನೂನು ಉಲ್ಲಂಘನೆ ಮಾಡಿ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ಇದು ಸಂಬಂಧಪಟ್ಟ ಪ್ರಾಧಿಕಾರ ಅಂದ್ರೆ ಹೂಡಾದಿಂದ ಸ್ಕೆಚ್ ನ ತಗೊಂಡು ಹೂಡಾದವರು ಏನ್ ಸ್ಕೆಚ್ ನ ಅಪ್ರೂವ್ ಮಾಡಿದ್ರು ಅದರಂತೆ ಬಿಲ್ಡಿಂಗ್ ನ ಕಟ್ಟಿದ್ದಾರೆ.
ನಿಮ್ಮ ಮಾತಿನರ್ಥ ಸಂಬಂಧಪಟ್ಟ ಪ್ರಾಧಿಕಾರನೇ ಅನುಮತಿ ಕೊಟ್ಟು ಈಗ ಅದೇ ಪ್ರಾಧಿಕಾರನೇ ಡೆಮಾಲಿಸ್ಗೆ ಬರ್ತಾ ಇದೆ.
ಅಂದ್ರೆ ಹೂಡಾದವರು ಅದನ್ನ ಸ್ಕೆಚ್ ನ ಅನುಮೋದನೆ ಮಾಡ್ತಾರೆ, ನಗರಸಭೆಯವರು ಅದಕ್ಕೆ ಲೈಸೆನ್ಸ್ ಅನ್ನ ಕೂಡ ಪರ್ಮಿಷನ್ ಕೊಡಬೇಕು. ಇವರು ಲೈಸೆನ್ಸ್ ಅಪ್ಲೈ ಮಾಡಿದಾಗ ನನಗೆ ತಿಳಿದ ಮಟ್ಟಿಗೆ ಇವರ ಲೈಸೆನ್ಸ್ ಅರ್ಜಿಗೆ ಇವರು ಯಾವುದೇ ರೀತಿ ಸಕ್ರಮ ಮಾಡ್ಕೊಳ್ಳೋಕೆ ಅಂತ ಅರ್ಜಿ ಸಲ್ಲಿಸಿದ್ದಕ್ಕೆ ಅವರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ ಅನ್ನೋದು ನನಗೆ ಕಂಡು ಬಂದಿದೆ.
ಈ ಥರದ ಒಂದು ಕಾನೂನಿಗೆ ವಿರುದ್ಧವಾಗಿ ನೋಟಿಸ್ ಕೊಡ್ತಿರ್ತಕ್ಕಂಥ ಅಧಿಕಾರಿಗಳ ತಲೆದಂಡ ಆಗುತ್ತೆ ಸರ್?
ಕೆಲವು ಸಂದರ್ಭದಲ್ಲಿ ಅದು ತಲೆದಂಡ ಆಗುವ ಸಂದರ್ಭಗಳಿದೆ. ನೀವು ಹತ್ತು ಹಲವು ಉದಾಹರಣೆಗಳಿಂದ ನೋಡಿದ್ರೆ ಅಧಿಕಾರಿಗಳ ತಲೆದಂಡ ಅನ್ನೋದನ್ನ, ಹಂಗಾಗಿ ಆಗುವ ಸಂದರ್ಭಗಳು ಏನು ಇಲ್ಲ ಅಂತ ಹೇಳಕ್ಕಾಗಲ್ಲ.
ಹೈಕೋರ್ಟ್ನಲ್ಲಿ ಏನಾದರೂ ಸ್ಟೇ ಇದೆ, ಇದನ್ನ ಡೆಮಾಲಿಷ್ ಮಾಡಬಾರ್ದು ಅಂತ ಏನಾದರೂ ಒಂದು ಟೈಮ್ ಬಾಂಡ್ ಏನಾದ್ರು ಕೊಟ್ಟಿದ್ದಾರೆ ಲೀಗಲ್ ಮಾಡ್ಕೊಳ್ಳಿ?
ಮಾನ್ಯ ಹೈಕೋರ್ಟ್ ಇಂದ ಸ್ಟೇ ಕೊಟ್ಟಿದ್ದಾರೆ, ತಡೆಯಾಜ್ಞೆ ನೀಡಿದ್ದಾರೆ. ಹಂಗಾಗಿ ತೆರವುಗೊಳಿಸೋ ಕಾರ್ಯ ಮಾಡೋಕ್ಕಾಗಿಲ್ಲ. ಇದರ ಮುಂದಿನ ಹಿಯರಿಂಗು ಮೂರು ಒಂಬತ್ತಕ್ಕಿದೆ ನೆಕ್ಸ್ಟ್ ಡೇಟ್.
ರಾಜಕೀಯ ಪಿತೂರಿ ಷಡ್ಯಂತ್ರದ ದೂರು ದಾಖಲಾಗಿದೆ. ಆ ಒಂದು ದೂರಿನ ವಿರುದ್ಧವೂ ಕೂಡ ನಾನು ದಾವೆ ಹೂಡಿದ್ದೀನಿ ಅಂತ.
ಅಂತಂದ್ರೆ ಯಾರೋ ಎಲ್ಲೋ ಕೂತಿರೋ ಏನೋ ಮಾಡಿದಾಗ it amounts that is politically motivated ಅಂತ, ಅದು ಪ್ರೈಮಾ ಫೇಸಿ ಮೇಲ್ನೋಟಕ್ಕೆ ಕಂಡು ಬರ್ತಕ್ಕಂಥ ಅಂತ ಸಂದರ್ಭ ನಾವು ಹೈಕೋರ್ಟ್ನಲ್ಲಾಗಲಿ ಯಾವುದೇ ಕೋರ್ಟ್ನಲ್ಲಿ it is a political motivated complaint ಅಂತಾನೆ ನಾವು ಹೇಳೋದು.
ತೆರವು ಮಾಡತಕ್ಕಂಥ ಸಂದರ್ಭದಲ್ಲಿ ಡಾಕ್ಟರ್ ಲೋಹಿತ್ ರವರ ಮೇಲೆ ಒಂದು ಪ್ರಕರಣ ದಾಖಲಾಗುತ್ತೆ.
ಎಲ್ಲಾ ವಿಡಿಯೋಗಳಲ್ಲೂ ಕೂಡ ಎಂಟೈರ್ ರೆಕಾರ್ಡ್ ಆಗಿದೆ. ಎಲ್ಲೂ ಕೂಡ ಅವ್ರ ಕೆಲಸಕ್ಕೆ ಅಡ್ಡಿಪಡಿಸಿಲ್ಲ, ಅವ್ರ ಕೆಲಸವನ್ನು ಅವ್ರು ಮಾಡ್ಕೊಂಡು ಹೋಗಿರೋದು ಎಲ್ರಿಗೂ ಗೊತ್ತು ವಿಚಾರ.
ಇದೊಂದು ಫಾಲ್ಸ್ ಎಫ್ I R.
ನನ್ನ ಪ್ರಕಾರ ಇದು ಫಾಲ್ಸ್ ಎಫ್ I R ಅಂತ ಹೇಳ್ತೀನಿ, ಫಾಲ್ಸ್ ಎಫ್ I R.
Mysuru ಜಿಲ್ಲೆಯ ದೇವರಾಜ ಅರಸುರವರ ಕರ್ಮಭೂಮಿ ಹುಣಸೂರಿನಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆಗೆ ಬರ್ತಾ ಇದೆ. ಒಂದು ಆಸ್ಪತ್ರೆ ವಿರುದ್ಧ ಮಾಜಿ M L A H P ಮಂಜುನಾಥ್ರವರು ಷಡ್ಯಂತ್ರವನ್ನು ರೂಪಿಸಿ ಆ ಒಂದು ಆಸ್ಪತ್ರೆಯನ್ನು ಕೆಡವಲಿಕ್ಕೆ ಹುನ್ನಾರವನ್ನು ಮಾಡ್ತಿದ್ದಾರೆ ಅಂತೇಳಿ ತುಂಬ ಗಂಭೀರವಾದ ಆರೋಪ ಬರ್ತಾ ಇದೆ. ಸೊ ದೇವರಾಜ ಅರಸು ಅವರ ಕರ್ಮಭೂಮಿ ಹುಣಸೂರಿನಲ್ಲಿ ಇನ್ನೂ ಎರಡೂವರೆ ವರ್ಷ ಸಾರ್ವತ್ರಿಕ ಚುನಾವಣೆ ಇದ್ದರೂ ಕೂಡ ಈಗಿನಿಂದಲೇ ರಾಜಕೀಯ ಮೇಲಾಟಗಳು ಈಗ ಮುನ್ನುಡಿಗೆ ಬರ್ತಾ ಇದೆ. ಈಗ ನಾನು ಯಾವ ವಿಚಾರವನ್ನು ಮಾತಾಡಲಿಕ್ಕೆ ಹೊರಟಿದ್ದೀನಿ ಅಂತ ಹೇಳಿದರೆ, ಮೈ ಹುಣಸೂರಿನ ಕಾವೇರಿ ಆಸ್ಪತ್ರೆ ಏನಿದೆ, ಡಾಕ್ಟರ್ ಲೋಹಿತ್ರವರು ಕೋವಿಡ್ ಸಂದರ್ಭದಲ್ಲಿ ಕಟ್ಟಿದಂಥ ಆಸ್ಪತ್ರೆ. ಇಲ್ಲಿ ಬೇಸಿಕಲಿ ಬರ್ತಕ್ಕಂಥ ಕ್ವಶನ್ಸ್ ಇಷ್ಟೇ, ಹುಣಸೂರಿನಲ್ಲಿ ಹಾಗಾದರೆ ಬೇರೆ ಯಾವುದೇ ಬಿಲ್ಡಿಂಗ್ಗಳು ವೈಲೇಷನ್ ಆಗಿಲ್ವಾ? ಎಲ್ಲವೂ ಕೂಡ ಏನು ಉದ್ದೇಶಕ್ಕೆ ಪರವಾನಗಿಯನ್ನು ಪಡೆದರು ಅದೇ ಉದ್ದೇಶಕ್ಕೆ ಕಟ್ಟಡಗಳು ನಿರ್ಮಾಣ ಆಗಿದೆಯಾ ಅನ್ನೋದು ಒಂದು ಪ್ರಶ್ನೆ. ಆದರೆ ಒಂದು ಆಸ್ಪತ್ರೆಯನ್ನು ಒಡಿತಕ್ಕಂಥ ಉದ್ದೇಶವಾದರೂ ಏನು? ಇಲ್ಲಿ ಡಿಸ್ಕೋತಿಕ್ಕು, ಪಬ್ಬು, ಬಾರು, ವೇಶ್ಯಾವಾಟಿಕೆ ಈ ಥರದ ಸಮಾಜಕ್ಕೆ ವಿರುದ್ಧವಾದ ಯಾವುದಾದ್ರೂ ಚಟುವಟಿಕೆ ನಡೀತಾ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಕೋವಿಡ್ ಸಂದರ್ಭದಲ್ಲಿ ಡಾಕ್ಟರ್ ಲೋಹಿತ್ರವರು ಅವರ ಪತ್ನಿಯ ಆಸ್ತಿ ಮತ್ತು ಅವರ ಒಡವೆಗಳನ್ನು ಮಾರಿ ಹುಣಸೂರಿನ ಜನರಿಗೆ ಒಂದು ಆರೋಗ್ಯವನ್ನು ಕೊಡಬೇಕು ಅನ್ನೋ ಸದುದ್ದೇಶದಿಂದ ಆಸ್ಪತ್ರೆಯನ್ನು ಕಟ್ಟಿದ್ರು. ಈ ಆಸ್ಪತ್ರೆ ಕಟ್ಟಿದ ದಿನದಿಂದ ಇಲ್ಲಿಯವರೆಗೂ ಕೂಡ ಸಾಕಷ್ಟು ಕಿರುಕುಳಗಳು ಆಗ್ತಾ ಇದೆ ಅಂತೇಳಿ ಹುಣಸೂರಿನ ಕನಕ ಭವನದಲ್ಲಿ ನಡೆದಂಥ ಸಭೆಯಲ್ಲಿ ಹುಣಸೂರು ತಾಲೂಕಿನ ಕುರುಬ ಸಮುದಾಯ ಸೇರಿದಂತೆ ಬೇರೆ ಬೇರೆ ಸಮುದಾಯದ ಲೀಡರ್ಗಳ ಮುಂದೆ ಅವರ ನೋವನ್ನು ತೋಡ್ಕೊಂಡಿದ್ದಾರೆ. ಈಗ ಅಲ್ಟಿಮೇಟ್ಲಾಗಿ ನಾವೇನೇ ಮಾತಾಡಿದ್ರು ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಲೀಗಲಿ ಕಾವೇರಿ ಆಸ್ಪತ್ರೆ ಯಾವ ರೀತಿ ಮೂವ್ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತಾಡಲಿಕ್ಕೆ ಕಾವೇರಿ ಆಸ್ಪತ್ರೆಯ ಪರ ವಕೀಲರಾದಂಥ ಎಮ್ ಎನ್ ರಾಘವೇಂದ್ರ ಅವ್ರು ನಮ್ಮೊಟ್ಟಿಗಿದ್ರೆ ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತಾನೆ. ಸರ್ ನಮಸ್ಕಾರ.
ನಮಸ್ತೆ.
ಈ ಆಸ್ಪತ್ರೆ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಡೆಮಾಲಿಸ್ ಆಗಬೇಕು, ಅದು ಇಲ್ಲಿಗಲ್ ಆಗಿ ಬಿಲ್ಡಿಂಗನ್ನು ಕಟ್ಟಡ ಕಟ್ಟಿದ್ದಾರೆ ಅಂತೇಳಿ ಒಂದು ದೂರು ಬಂದಿದೆ. ಇಲ್ಲಿಗಲ್ ಆಗಿದ್ದಂಥ ಸಂದರ್ಭದಲ್ಲಿ ಕಟ್ಟಡವನ್ನು ಡೆಮಾಲಿಸ್ ಮಾಡಿದ್ರೆ ತಪ್ಪಾ ಅಂತ?
ಹೌದು ಸರ್, ಈಗ ಯಾವುದೇ ಬಿಲ್ಡಿಂಗ್ನು ಕೂಡ ಇಲ್ಲೀಗಲಾಗಿ ನಿರ್ಮಾಣ ಮಾಡಬಾರ್ದು, ಕಾನೂನಿಗೆ ವಿರುದ್ಧವಾಗಿ ನಿರ್ಮಾಣ ಮಾಡಬಹುದು ಮಾಡಬಾರದು ಅನ್ನೋದೇ ಕಾನೂನು. ಮುನ್ಸಿಪಾಲ್ಟೀಸ್ ಆ್ಯಕ್ಟಲ್ಲಿ ಈಗ ಹೂಡಾ, ಅದು ಬಿಟ್ಟರೆ ಮುನ್ಸಿಪಾಲ್ಟಿ, ಅದು ಬಿಟ್ಟರೆ Bengaluru development urban development authority, ಈ ಥರ ಎಲ್ಲ ಜಾಗದಲ್ಲೂ ಇದಿದೆ, ಕಾನೂನಿದೆ. ಆದರೆ ಪ್ರಶ್ನಿತ ಕಟ್ಟಡ ಕಾನೂನಿನ ಉಲ್ಲಂಘನೆ ಆಗಿದೆಯಾ ಇಲ್ವಾ ಅನ್ನೋದು ಪ್ರಶ್ನೆ. ಅದನ್ನು ಫಸ್ಟ್ ನೋಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ನೋಡಬೇಕು, ಪ್ರಾಧಿಕಾರಗಳು ನೋಡಬೇಕು. ಈಗ ಪ್ರಶ್ನಿತ ಕಟ್ಟಡ ಯಾವುದು? ಕಾವೇರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ಈಗ ನಾನು ಅದರ ವಕೀಲನಾಗಿ ಕೆಲವೊಂದು ಕಾನೂನಿನ ಕಾನೂನಾತ್ಮಕ ವಿಚಾರಗಳನ್ನ, ಪ್ರಕ್ರಿಯೆಗಳನ್ನ ಮಾತಾಡೋಕ್ಕೆ ಅರ್ಹನಾಗಿರ್ತೀನಿ. ಹಾಗಾಗಿ ನಾನು ಮಾತಾಡ್ತಾಯಿದ್ದೀನಿ. ಒಂದು, ಪ್ರಶ್ನಿತ ಕಟ್ಟಡವನ್ನು ಕಟ್ಟುವುದಕ್ಕಿಂತ ಮುಂಚೆ ಏನಾಗಿದೆ, ಸಂಬಂಧಪಟ್ಟ ಪ್ರಾಧಿಕಾರದಿಂದ ಸ್ಕೆಚ್ ಅನುಮೋದನೆ ಆಗಿರ್ತದೆ. ಸ್ಕೆಚ್ ಅನುಮೋದನೆಯಾದ ನಂತರ ಬಿಲ್ಡಿಂಗ್ನ ಕಟ್ಟಿರ್ತಾರೆ. ಬಿಲ್ಡಿಂಗ್ನ ಕಟ್ಟಬೇಕಾದ್ರೆ ಸಂಬಂಧಪಟ್ಟ ತೆರಿಗೆಗಳು, ಕಂದಾಯಗಳು ವಗೈರ ವಗೈರ ಎಲ್ಲವನ್ನು ಸ್ವೀಕರಿಸಿರ್ತದೆ ಸಂಬಂಧಪಟ್ಟ ಪ್ರಾಧಿಕಾರ. ಅದು ಮುನ್ಸಿಪಾಲ್ಟಿ ಇರ್ಬೋದು, ಇನ್ನೊಂದು ಇರ್ಬೋದು, ನಗರಸಭೆ ಇರ್ಬೋದು. ಈಗೇನಾಗಿದೆ ಅಂದರೆ, ಈ ಪ್ರಶ್ನಿತ ಕಟ್ಟಡ ಅಂದರೆ ಕಾವೇರಿ ಸ್ಪೂ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಕಾನೂನು ಉಲ್ಲಂಘನೆ ಮಾಡಿ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ಇದು ಸಂಬಂಧಪಟ್ಟ ಪ್ರಾಧಿಕಾರ ಅಂದರೆ ಹೂಡಾದಿಂದ ಸ್ಕೆಚ್ಚನ್ನು ತಗೊಂಡು ಹೂಡಾದವರು ಏನು ಸ್ಕೆಚ್ನ ಅಪ್ರೂವ್ ಮಾಡಿದಾರೋ ಅದರಂತೆ ಬಿಲ್ಡಿಂಗ್ನ ಕಟ್ಟಿದ್ದಾರೆ.
ಸರ್, ಅಂದರೆ ನಿಮ್ಮ ನಿಮ್ಮ ಮಾತಿನರ್ಥ ಸಂಬಂಧಪಟ್ಟ ಪ್ರಾಧಿಕಾರನೇ ಅನುಮತಿ ಕೊಟ್ಟು ಈಗ ಅದೇ ಪ್ರಾಧಿಕಾರನೇ ಡೆಮಾಲಿಸ್ಲಿಗೆ ಬರ್ತಾ ಇದೆ.
ಅಂದರೆ ಹೂಡಾದವರು ಅದನ್ನು ಸ್ಕೆಚ್ನ ಅನುಮೋದನೆ ಮಾಡ್ತಾರೆ, ನಗರಸಭೆಯವರು ಅದಕ್ಕೆ ಲೈಸೆನ್ಸನ್ನು ಕೂಡ ಪರ್ಮಿಷನ್ ಕೊಡಬೇಕು. ಇವರು ಲೈಸೆನ್ಸ್ಗೆ ಅಪ್ಲೈ ಮಾಡಿದಾಗ ನನಗೆ ತಿಳಿದ ಮಟ್ಟಿಗೆ ಇವರಿಗೆ ಪ್ರ ಲೈಸೆನ್ಸ್ ಅರ್ಜಿಗೆ ಇವರು ಯಾವುದೇ ರೀತಿ ಸಕ್ರಮ ಮಾಡ್ಕೊಳ್ಳೋಕ್ಕೆ ಅಂತ ಅರ್ಜಿ ಸಲ್ಲಿಸಿದ್ದಕ್ಕೆ ಅವರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ ಅನ್ನೋದು ನನಗೆ ಕಂಡುಬಂದಿದೆ. ಕಾಲ ವಿಳಂಬ ಮಾಡಿರ್ತಾರೆ, ಅದಾದ ನಂತರ ನೀವು ಇಲ್ಲಿಗಲ್ ಕನ್ಸ್ಟ್ರಕ್ಟ್ ಮಾಡಿದ್ದೀರಿ ಅಂತ ಹೇಳ್ತಾರೆ. ಹಂಗೆ ಮಾಡ್ಕೊಂಡು ಇವ್ರಿಗೆ ನಿರ್ಮ ಅದನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಆಸ್ಪತ್ರೆ ಕಟ್ಟಡವನ್ನು ತೆರವುಗೊಳ್ಸೋಕ್ಕೆ ಅಂತ ಕೆಲವೊಂದು ನೋಟಿಸ್ಗಳನ್ನೂ ಕೂಡ ನೀಡ್ತಾರೆ. ಆ ನೋಟಿಸ್ಗಳು ಈಗ ವಿಚಾರವಾಗಿ ಈಗ ಹೈಕೋರ್ಟು ಮತ್ತು ಮಾನ್ಯ ಮುನ್ಸಿಪಲ್ ಬಾಡಿ ಕೌನ್ಸಿಲ್ ಮುಂದೆನೂ ಕೂಡ ಪೆಂಡಿಂಗ್ ಇದೆ ಕೇಸು. ಹಾಗಾಗಿ ಆ ನೋಟಿಸ್ಗಳೇ ಅಕ್ರಮ, ಮುನ್ಸಿಪಾಲಿಟಿ ರೂಲ್ಸ್ಗೆ ಎಗನೆಸ್ಟ್ ಆಗಿ ಅವರು ನೋಟಿಸ್ಗಳನ್ನ ನೀಡಿರ್ತಕ್ಕಂಥದ್ದು ಕಂಡುಬಂದಿದೆ.
ಈ ಥರದ ಒಂದು ಕಾನೂನಿಗೆ ವಿರುದ್ಧವಾಗಿ ನೋಟಿಸ್ ಕೊಡ್ತಿರ್ತಕ್ಕಂಥ ಅಧಿಕಾರಿಗಳ ತಲೆದಂಡ ಆಗುತ್ತಾ ಸರ್?
ಹಲವು ಸಂದರ್ಭಗಳಲ್ಲಿ ನಾವು ಅವ್ರು ಕೊಟ್ಟಿರ್ತಕ್ಕಂಥ ನೋಟಿಸ್ಗಳು ಅಕ್ರಮ, ಅದು ಕಾ ರೂಲ್ಸು ಒಳಗಡೆ ಇಲ್ಲ, ನಿಯಮ ಬಾಹಿರವಾಗಿರ್ತದೆ. ಕೆಲವೊಂದು ನಿಯಮಗಳನ್ನ ಅಡವ ಅಳವಡಿಸಿಕೊಂಡು ಪಾಲನೆ ಮಾಡ್ಕೊಂಡು ನೋಟಿಸ್ ಕೊಡಬೇಕು ಅಂತ ಇರ್ತದೆ. ಒಂದು ವೇಳೆ ಅದನ್ನು ನಾವು ಸ್ಪೆಸಿಫಿಕ್ ಆಗಿ ಚಾಲೆಂಜ್ ಮಾಡಿಕೊಂಡು ಕರ್ತವ್ಯ ಲೋಪ ಆಗಿದೆ ಅನ್ನೋದನ್ನ ಚಾಲೆಂಜ್ ಮಾಡಿದ್ರೆ, ಕೆಲವೊಂದು ರಿಟ್ ಪಿಟಿಷನ್ಗಳನ್ನ ಫೈಲ್ ಮಾಡಿ ಹೈಕೋರ್ಟ್ ಗಮನಕ್ಕೆ ತಂದಾಗ ಕೆಲವು ಸಂದರ್ಭದಲ್ಲಿ ಅದು ತಲೆದಂಡ ಆಗುವ ಸಂದರ್ಭಗಳಿದೆ. ನೀವು ಹತ್ತು ಹಲವು ಉದಾಹರಣೆಗಳಿಂದ ನೋಡಿದರೆ ಅಧಿಕಾರಿಗಳ ತಲೆದಂಡ ಅನ್ನೋದನ್ನ ಪ್ರೆಸ್ನಲ್ಲಿ, ಮೀಡಿಯಾಗಳಲ್ಲಿ, ಪೇಪರ್ ಮೀಡಿಯಾಗಳಲ್ಲೆಲ್ಲ ನೋಡಿದ್ದೀರಿ. ಹಾಗಾಗಿ ಆಗುವ ಸಂದರ್ಭಗಳು ಏನು ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಸರ್, ಈಗ ಹೈಕೋರ್ಟ್ನಲ್ಲಿ ಏನಾದರೂ ಸ್ಟೇ ಇದೆ, ಇದನ್ನು ಡೆಮಾಲಿಷ್ ಮಾಡಬಾರ್ದು ಅಂತ ಏನಾದರೂ ಒಂದು ಟೈಮ್ ಬಾಂಡ್ ಏನಾದ್ರು ಕೊಟ್ಟಿದ್ದಾರಾ ಲೀಗಲ್ ಮಾಡ್ಕೊಳ್ಳಿಕ್ಕೆ?
ಖಂಡಿತ ಈಗ ಅವರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ದಿನಾಂಕ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅಂತಿಮ ನೋಟಿಸು ಮತ್ತು ಸ್ಪೀಕಿಂಗ್ ಆರ್ಡರ್ ಅಂತ ಏನು ಚೀಫ್ ಆಫೀಸರ್ ಹುಣಸೂರು ಮುನ್ಸಿಪಾಲ್ಟಿಯವರು ನೀಡಿ ತೆರವುಗೊಳಿಸೋಕ್ಕೆ ಆ ದಿನ ಬಂದಿದ್ರಲ್ಲ, ಎಷ್ಟು ಒಂದು ಎಂಬತ್ತರಿಂದ ನೂರು ಜನಗಳ ಪೊಲೀಸ್ ಫೋರ್ಸ್ನ ಡಿಪ್ಲಾಯ್ ಮಾಡ್ಕೊಂಡು ಬಂದಿದ್ದರು. ಆ ದಿನವೇ ನಮಗೆ ಹೈಕೋರ್ಟಿಂದ, ಮಾನ್ಯ ಹೈಕೋರ್ಟಿಂದ ಸ್ಟೇ ಕೊಟ್ಟಿದ್ದಾರೆ, ತಡೆಯಾಜ್ಞೆ ನೀಡಿದ್ದಾರೆ. ಹಾಗಾಗಿ ತೆರವುಗೊಳಿಸೋ ಕಾರ್ಯ ಅವರು ಮಾಡೋಕ್ಕಾಗಿಲ್ಲ. ಇದರ ಮುಂದಿನ ಹಿಯರಿಂಗು ಮೂರು ಒಂಬತ್ತಕ್ಕಿದೆ ನೆಕ್ಸ್ಟ್ ಡೇಟು. ಆ ಡೇಟ್ನಲ್ಲೂ ಕೂಡ ಏನು ಹಿಯರಿಂಗಲ್ಲಿ ಏನು ವಾದ ಪ್ರತಿವಾದಗಳು ನಡೀತದೆ, ಅಲ್ಲೇ ಸ್ಟ್ಯಾಂಡಿಂಗ್ ಕೌನ್ಸಿಲ್ ಅಂತ ಒಬ್ರು ಇರ್ತಾರೆ ಮುನ್ಸಿಪಾಲ್ಟಿಗೆ, ಹೈಕೋರ್ಟ್ನಲ್ಲೇ ಇರ್ತಾರೆ ಸ್ಟ್ಯಾಂಡಿಂಗ್ ಕೌನ್ಸಿಲ್, ಅವರು ವಾದವನ್ನು ಮಾಡ್ತಾರೆ. ಮುಂದಿನ ಏನು ಆದೇಶಗಳು ಬರ್ಬೋದು ನಿರೀಕ್ಷೆ ಮಾಡ್ಬೋದು.
ಸರ್, ಒಂದು ಮಾತನ್ನು ಹೇಳಿದರೆ <clears throat> ಸಭೆಯಲ್ಲಿ, ರಾಜಕೀಯ ಪಿತೂರಿ ಷಡ್ಯಂತ್ರದ ದೂರು ದಾ ದಾಖಲಾಗಿದೆ, ಆ ಒಂದು ದೂರಿನ ವಿರುದ್ಧವೂ ಕೂಡ ನಾನು ದಾವೆ ಹೂಡಿದ್ದೀನಿ ಅಂತೇಳಿ.
ಯಾವುದೇ ರೀತಿ ಈ ಥರ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ಸ್ ಟೈಪು ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ನಿರ್ದಿಷ್ಟವಾಗಿ ನೇರವಾಗಿ ಒಂದು ವಿಚಾರವಾಗಿ ಅಗ್ರಿವ್ಡ್ ಅಂದರೆ
ಸಾರ್ವಜನಿಕ ಹಿತಾಸಕ್ತಿ ಇದ್ದರೆ.
ತೊಂದರೆಗೊಳಗಾದರೆ, ಅಗ್ರಿವ್ಡ್ ಅಂದರೆ ಯಾರೋ ಬಾಧಿತ ವ್ಯಕ್ತಿ ಅಂತ ಹೇಳ್ತೀವಿ. ಬಾಧಿತ ವ್ಯಕ್ತಿ ಯಾವ ರೀತಿ ಬಾಧಿತನಾಗಿದ್ದಾನೆ ಅನ್ನೋದನ್ನ ಸಾಬೀತು ಮಾಡಬೇಕಾಗ್ತದೆ. ಇಲ್ಲ ಅಂತಂದರೆ ಯಾರೋ ಎಲ್ಲೋ ಕೂತಿರೋ ಏನೋ ಮಾಡಿದಾಗ it amounts that is politically motivated ಅಂತ ಅದು ಪ್ರೈಮಾ ಫೇಸಿ ಮೇಲ್ನೋಟಕ್ಕೆ ಕಂಡು ಬರ್ತಕ್ಕಂಥ ಅಂಥ ಸಂದರ್ಭ ನಾವು ಹೈಕೋರ್ಟ್ನಲ್ಲಾಗಲಿ ಯಾವುದೇ ಕೋರ್ಟ್ನಲ್ಲಿ it is a political motivated complaint ಅಂತಲೇ ನಾವು ಹೇಳೋದು. ಖಂಡಿತ ಈಗ ಈಗ ಆಲ್ರೆಡಿ ರಿಟ್ ಪಿಟಿಷನ್ ನಂಬರ್ ಎರಡು ಸ ಇಪ್ಪತ್ತೈದು ಸಾವಿರದ ಎಂಟುನೂರ ಎಂಬತ್ತೈದು ಎರಡು ಸಾವಿರದ ಇಪ್ಪತ್ತೈದು ಇದ್ರ ಪ್ರಕಾರವಾಗಿ ಇದೇ ಪೆ ರಿಟ್ ಪಿಟಿಷನ್ ನಂಬರ್ ಕೆಳಗಡೆ ನಮಗೆ ಸ್ಟೇ ಸಿಕ್ಕಿರ್ತಕ್ಕಂಥದ್ದು. ಇದು ಆಲ್ರೆಡಿ ಪೆಂಡಿಂಗ್ ಇದೆ. ಇದು ಮೂರು ಒಂಬತ್ತಿಗೆ ಹಿಯರಿಂಗ್ ಕೂಡ ಇದೆ. ದೂರುದಾರರು ಮುಂದಿನ ಆದೇಶವಾಗ ಅವರಿಗೆ ಆ ಕಟ್ಟಡ ತೆರವುಗೊಳಿಸೋಕ್ಕೆ ಹೋಗಬಾರ್ದು ಅಂತಲೇ ತಡೆ ಇರೋದು. ದೂರುದಾರರು ಚೀಫ್ ಆಫೀಸರು ಮುನ್ಸಿಪಾಲ್ಟಿಯವರು, ಚೀಫ್ ಆಫೀಸರ್ ಮುನ್ಸಿಪಾಲ್ಟಿಯವರು ಅಂತ ಅಂದರೆ ಯಾರ ಅರ್ಜಿಯ ಮೇರೆಗೆ, ಒಬೇದುಲ್ಲಾ ಅನ್ನೋರು ಯಾರೋ ಒಬ್ಬರು ಅರ್ಜಿದಾರರು ಅವ್ರಿಗೆ ದೂರು ಕೊಟ್ಟರು ಅನ್ನೋದ್ರ ಮೇರೆಗೆ ಇವರು ಕಾರ್ಯ ತೆರವುಗೊಳಿಸೋ ಕಾರ್ಯಕ್ಕೆ.
Right, very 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 important question sir. ಈ ಒಬೈದುಲ್ಲಾ ಅನ್ನೋ ವ್ಯಕ್ತಿ ಯಾವ ಪಕ್ಷಕ್ಕೆ ಸೇರಿದವರು?
ಅದು ನಾನೊಬ್ಬ ವಕೀಲ ಅಷ್ಟೇ ಹೊರತು ಅದು ಬಾಕಿ ವಿಚಾರಗಳು ಯಾವ ಪಕ್ಷ ಏನು ಅಂತ ಗೊತ್ತಾಗಲ್ಲ.
ಅದು ದೂರಿನ ಪೊಲಿಟಿಕಲ್ ಮೋಟೋ ಏನು ಅಂತ ನೀವು ಕೋರ್ಟ್ನಲ್ಲಿ ಹೇಳ್ಬೇಕಾದ್ರೆ ಆತನ ಹಿನ್ನೆಲೆಯನ್ನು ನೀವು ಕೋರ್ಟಿಗೆ ಕೊಡಬೇಕಲ್ಲ ಸರ್.
ಅಲ್ಲಲ್ಲ, ಒಬೇದುಲ್ಲಾ ಅವರು ನೇರವಾಗಿ ಈ ಕಟ್ಟಡ ನಿರ್ಮಾಣದಿಂದ ತೊಂದರೆಗೊಳಗಾಗಿಲ್ಲ ಅಂತ ನಾವು ಹೇಳ್ತೀವಿ. ಅವ್ರು ಯಾವ ಥರ ಪೊಲಿಟಿಕಲ್ ಮೋಟಿವೇಟೆಡ್ಡು ಏನು ಅನ್ನೋದು ಅವ್ರನ್ನ ಕೋರ್ಟ್ನಲ್ಲೇ ಕ್ಲಾರಿಫಿಕೇಷನ್ ಅದರ್ ಸೈಡು ಮುನ್ಸಿಪಾಲ್ಟಿ ಅವ್ರನ್ನ ಕೇಳ್ತಾರೆ, ಕ್ಲಾರಿಫೈ ತಗೋತಾರೆ, ಜಡ್ಜಸ್ಸು ಜಸ್ಟಿಸ್ ಇರ್ತಾರೆ. ಹಾಗಾಗಿ ಅವ್ರು ಯಾವ ಪಕ್ಷಕ್ಕೆ ಸೇರಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಯಾವಾಗ ನೇರವಾಗಿ ಬಾಧಿತರಾಗಲ್ವೋ ಅದು ಇಂಡೈರೆಕ್ಟಾಗಿ it is a political motivated complaint ಅಂತಲೇ ಅರ್ಥ.
ಅವತ್ತು ತೆರವು ಮಾಡತಕ್ಕಂಥ ಸಂದರ್ಭದಲ್ಲಿ ಡಾಕ್ಟರ್ ಲೋಹಿತ್ ರವರ ಮೇಲೆ ಒಂದು ಪ್ರಕರಣ ದಾಖಲಾಗುತ್ತೆ. ಕರ್ತವ್ಯಕ್ಕೆ ಬಂದಂತಹ ಸರ್ಕಾರಿ ಅಧಿಕಾರಿಗಳಿಗೆ ಅಡ್ಡಿಪಡಿಸಿದ್ರು ಅಂತೇಳಿ,
ನಿರ್ವಹಿಸಲಿಕ್ಕೆ ಅಡ್ಡಿಪಡಿಸಿದ್ರು ಅಂತ. ಅದು ಬಂದು one thirty two B N S ಅಂತ ಬರ್ತದೆ. ಅದರಲ್ಲಿ ಏನು ಹೇಳ್ತದೆ, ಯಾವುದೇ ಸರ್ಕಾರಿ ನೌಕರ ತನ್ನ ಕಾರ್ಯನಿಮಿತ್ತ ತನ್ನ ಕಾರ್ಯವನ್ನು ನಡೆಸುವ ಸಂದರ್ಭದಲ್ಲಿ ಕಾರ್ಯವನ್ನು at the time of discharging his duty ಅಂತ ಸ್ಪೆಸಿಫಿಕ್ಕಾಗಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವನ ಕರ್ತವ್ಯಕ್ಕೆ ಅಡ್ಡಿಪಡಿಸುವುದು, ಅದರಲ್ಲಿ ಅಸಾಲ್ಟ್ ಮಾಡುವುದು ಅಂತಲೇ ಇರ್ತದೆ. ಹಾಗಾಗಿ ಆ ಅಡ್ಡಿಪಡಿಸಿದಂಥ ಸಂದರ್ಭದಲ್ಲಿ ಆ ಕ ನೋ ಲೋಕನೌಕರ ಅಂತಲೇ ಹೇಳ್ತೀವಿ, ಪಬ್ಲಿಕ್ ಸರ್ವೆಂಟ್. ಆ ಲೋಕನೌಕರ, ಆ ಪಬ್ಲಿಕ್ ಸರ್ವೆಂಟು ತನ್ನ ಕಾರ್ಯವನ್ನು ಮಾಡದೆ ವಿಮುಖವಾಗಿರ್ತಾನೆ. ಇವನ ಅಡ್ಡಿಪಡಿಸುವಿಕೆಯಿಂದ ಅವನು ವಿಮುಖನಾಗಿರ್ತಾನೆ. ಅಂಥ ಸಂದರ್ಭದಲ್ಲಿ section one thirty two B N X act ಕೆಳಗಡೆ ಎಫ್ ಐ ಆರ್ ರಿಜಿಸ್ಟರ್ ಮಾಡ್ಕೊಳ್ಳೋದು ಸಂದರ್ಭ ಇರ್ತದೆ.
ಆ ಸಂದರ್ಭ ನಿರ್ಮಾಣ ಆಗಿತ್ತಾ? ನೀವೊಬ್ಬರು ಹೈಕೋರ್ಟ್ ವಕೀಲರಾಗಿ ಏನಾದರೂ ಡಾಕ್ಯುಮೆಂಟು ವೀಡಿಯೋಸ್ಗಳು ನೋಡಿದ್ದೀರಾ?
ಹೈಕೋರ್ಟುದು ಸ್ಟೇ ಕಾಪಿನ ತೊಗೊಂಡು ಅವ್ರಿಗೆ ಓರಲ್ ಇನ್ಸ್ಟ್ರಕ್ಷನ್ಸ್ ಕೂಡ ಇತ್ತು. ಒಂದು ಅವ್ರಿಗೆ ಹೆಚ್ಚು ಕಮ್ಮಿ ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟರಲ್ಲಿ ಓವರ್ ಎ ಫೋನ್ ಕಾಲ್ ಒಂದು ಓರಲ್ ಇನ್ಸ್ಟ್ರಕ್ಷನ್ ಇತ್ತು, ನೀವು ಹಾಸ್ಪಿಟಲ್ನ ಟಚ್ ಮಾಡಬಾರ್ದಂತ. ಆದರೂ ಕೂಡ ಅವ್ರು ಕಂಟಿನ್ಯೂ ಮಾಡ್ತಾಯಿದ್ರು. ನಾವು ಕೂಡ ರಿಕ್ವೆಸ್ಟ್ ಮಾಡ್ತಾಯಿದ್ದು. ಜೊತೆಗೆ ಏನೇನು ಕಾನೂನು ಹೋರಾಟಗಳಿದೆ, ಏನೇನು ನಡೀತಾ ಇದೆ, ಯಾವ ಥರ ಪೆಂಡಿಂಗ್ ಇದೆ ಕೇಸು, ಇದೆಲ್ಲ ಹೇಳ್ತಾ ಇದ್ದೋ. ಆದರೂ ಕೂಡ ಅವರು ಮಾಡ್ತಾನೆ ಇದ್ದರು. ಮತ್ತು ನಾವು ಮೆಜರ್ ಮಾಡೋಕ್ಕೆ ಬಂದಿದ್ದೀವಿ ಹೊರತು ಯಾವುದೇ ತೆರವುಗೊಳ್ಸೋಕೆ ಬರಲ್ಲ ಅಂತ ಅವ್ರು ಹೇಳಿದ್ರು. ಕೆಲವೊಂದು ವೀಡಿಯೋಗಳಲ್ಲಿ ಎಲ್ಲ ಮೊಬೈಲ್ ಫೋನ್ಗಳು, ಮೀಡಿಯಾಗಳೆಲ್ಲ ರೆಕಾರ್ಡ್ ಆಗಿದೆ, ಅದನ್ನು ನೋಡಿದ್ರೆ ಸಿಗುತ್ತೆ. ಜೊತೆಗೆ ಮೆಜರ್ ಮಾಡಿದ್ರು, ಯಾವುದೋ ಆ ಪಾರ್ಕ್ ಒಳಗೆ ಇದ್ದಂಥ ಕೆಲವು ಸ್ಯಾಂಪಲ್ ತ ಕಲೆಕ್ಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು, ಕಲೆಕ್ಟ್ ಮಾಡಿಕೊಂಡ್ರು. ಅವ್ರಿಗೆ ಯಾವುದೇ ರೀತಿಲೂ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿಲ್ಲ. ಜೊತೆಗೆ ಅಲ್ಲಿ ಲೋಹಿತ್ ಡಾಕ್ಟ್ರು ಕೂಡ ಒಂದು ಮಾತನ್ನು ಹೇಳ್ತಾರೆ. ಅವ್ರು ಹೇಳ್ತಾರೆ, ಪಾರ್ಕ್ ಒಳಗಡೆ ಇರ್ತಕ್ಕಂಥ ಎಸ್ ಟಿ ಪಿಗೆ ಕನೆಕ್ಷನ್ ಕೊಟ್ಟಿರ್ತಕ್ಕಂಥ ಒಂದು ಕನೆಕ್ಷನ್ನ ನೀವು ತೆರವುಗೊಳಿಸ್ಬೇಕು. ಜೊತೆಗೆ ಅಲ್ಲಿ ಪ್ಯಾನಲ್ ಬೋರ್ಡೆಲ್ಲ ಫಿಕ್ಸ್ ಮಾಡಿರ್ತಾರೆ, ಪ್ಯಾನಲ್ ಬೋರ್ಡ್ನ ತೆಗೆಸ್ಬೇಕು ಅಂತ ಹೇಳಿದಾಗ ಲೋಹಿತ್ ಡಾಕ್ಟ್ರು ಅವರು ಕೂಡ ಆಯಿತು, ಇದೇನಾದ್ರು ಕಾನೂನು ವ್ಯಾಪ್ತಿ ಒಳಗಡೆ ಇಲ್ಲ ಅಂದ್ರೆ ನಾನೇ ರಿಮೂವ್ ಮಾಡ್ತೀನಿ ಅಂತ ಹೇಳ್ತಾರೆ. ಕಾನೂನು ಬಾಹಿರವಾಗಿ ಇರೋದು ಕಂಡು ಬಂದರೆ ನಾನು ರಿಮೂವ್ ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಒಪ್ಕೊಂಡು ಕೂಡ ಹೋಗ್ತಾರೆ. ಮತ್ತು ಅಲ್ಲೊಂದು ಪ ಯಾವುದೋ ಟೀ ಸ್ಟಾಲ್ ಇರುತ್ತೆ, ಅದಕ್ಕೂ ಕೂಡ ಲೋಹಿತ್ ಡಾಕ್ಟ್ರು ಹಾಸ್ಪಿಟ್ಲಿಗೂ ಸಂಬಂಧ ಇಲ್ಲ. ಟೀ ಸ್ಟಾಲ್ ಅವರು ಅವರೇನೋ ಅವ್ರು ಕಟ್ಕೊಂಡಿದ್ರು, ಅದನ್ನು ಕೂಡ ರಿಕ್ವೆಸ್ಟ್ ಮಾಡ್ತಾರೆ, ಒಂದು ಸೆವೆನ್ ಡೇಸ್ ಕೊಡಿ ನನಗೆ ಟೈಮ್, ನಾನೇ ರಿಮೂವ್ ಮಾಡ್ತೀನಿ ವಾಲಂಟ್ರಿಯಾಗಿ ಅಂತ ಅವರು ತೆರವು ಕಾರ್ಯವನ್ನು ಮಾಡ್ತಾರೆ. ಅದಕ್ಕೆ ಯಾರೂ ಅಡ್ಡಿಪಡಿಸಿಲ್ಲ. ಒಂದು ವೇಳೆ ಆ ಥರ ಏನಾದರೂ ಅಡ್ಡಿಪಡಿಸಿದ್ದಂಥ ಸಂದರ್ಭದಲ್ಲಿ ಎಂಬತ್ತು ಜನ including D Y S P ಇದ್ದಂಥ ಸಂದರ್ಭದಲ್ಲಿ ಒಂದು ಲಾಠಿ ಚಾರ್ಜ್ ಆಗೋಂಥ ಸಂದರ್ಭ ಸೃಷ್ಟಿಯಾಗಬೇಕಾಗಿತ್ತು. ಏನೂ ಇಲ್ಲ, ಎಲ್ಲ ಸಮಾಧಾನಕರವಾಗಿದೆ. ಎಲ್ಲ ವೀಡಿಯೋಗಳಲ್ಲೂ ಕೂಡ ಎಂಟೈರ್ ರೆಕಾರ್ಡ್ ಆಗಿದೆ. ಎಲ್ಲೂ ಕೂಡ ಅವ್ರ ಕೆಲಸಕ್ಕೆ ಅಡ್ಡಿಪಡಿಸಿಲ್ಲ, ಅವ್ರ ಕೆಲಸವನ್ನು ಅವ್ರು ಮಾಡ್ಕೊಂಡೋಗಿರೋದು ಎಲ್ರಿಗೂ ಗೊತ್ತು ವಿಚಾರ.
ಅಂದರೆ ಇದೊಂದು ಫಾಲ್ಸ್ ಎಫ್ ಐ ಆರ್?
ನನ್ನ ಪ್ರಕಾರ ಇದು ಫಾಲ್ಸ್ ಎಫ್ ಐ ಆರ್ ಅಂತ ಹೇಳ್ತೀನಿ. False F I R. She lodged this F I R.
ಇದೆಲ್ಲ ನೋಡಿದ್ರೆ ಒಬ್ಬರು ಹೈಕೋರ್ಟ್ ವಕೀಲರಿದ್ರೆ ಇದೆಲ್ಲವನ್ನು ನೋಡಿದ್ರೆ ಅಬ್ಸಲ್ಯೂಟ್ಲಿ ನಿಮ್ಮ ಕ್ಲೈಂಟು ಅಂದರೆ ಕಾವೇರಿ ಆಸ್ಪತ್ರೆ ಮತ್ತು ಕಾವೇರಿ ಆಸ್ಪತ್ರೆ ಡಾಕ್ಟರ್ ಲೋಹಿತ್ ಟಾರ್ಗೆಟ್ ಆಗ್ತಿದ್ದಾರೆ ಅಂತ ಅನ್ಸುತ್ತೆ.
ಅದನ್ನು ಲೋಹಿ ಅಲ್ಲಲ್ಲ, ಈಗ ಓವರಾಲ್ ನಾವು ಹೇಳಿದ್ರೆ ಇಡೀ ಹುಣಸೂರು ಒಳಗಡೆನೂ ಕೂಡ ಇದು ಫಸ್ಟ್ ಹೇಳಬೇಕು ಅಂತಂದರೆ ಈ ಬಿಲ್ಡಿಂಗ್ ಒಂದು ಸರ್ವಿಸ್ ಓರಿಯೆಂಟೆಡ್ ಕನ್ಸ್ಟ್ರಕ್ಷನ್ ಇದು, ಸರ್ವಿಸ್ ಓರಿಯೆಂಟೆಡ್ಡು ಆಸ್ಪತ್ರೆ ಅಂದರೆ ಸರ್ವಿಸ್ ಓರಿಯೆಂಟೆಡು. ಈಗ ನಾವು ಕೋವಿಡ್ ಬಂದಾಗಿಂದ ನೋಡಿದ್ದೀವಿ, ಕೆಲವೊಂದನ್ನು ಸರ್ವಿಸ್ ಕೊಟ್ಟೇ ಇಲ್ಲ, ಕೆಲವು ಕ್ಲಿನಿಕ್ಗಳು ಮುಚ್ಚಿಬಿಟ್ಟಿದ್ರು, ಕೆಲವರು ಧೈರ್ಯವಾಗಿ ಸರ್ವಿಸ್ ಕೊಟ್ಟರು. ಯಾರಿಗೋಸ್ಕರ ಕೊಟ್ಟರು? ಪಬ್ಲಿಕ್ಕಿಗೆ. ಪಬ್ಲಿಕ್ ಜೀವಗಳ ಜೊತೆ ಈಗ ಎಲ್ಲರೂ ಒಂದೊಂದು ಇದನ್ನು ಓತ್ ಮಾಡಿ ಬಂದಿರ್ತಾರೆ, ಓತ್ ತೊಗೊಂಡಿರ್ತಾರೆ, ಎಥಿಕ್ಸ್ ಇರ್ತದೆ. ಈಗ ನಾವು ಒಂದು ಓತ್ ಮಾಡಿರ್ತೀವಿ, ಅವರು ಒಂದು ಓತ್ ತೊಗೊಂಡಿರ್ತಾರೆ. ನಾನು ಏನೇ ಆದರೂ ಕೂಡ ಪ್ರೊಫೆಷನಲ್ ಎಥಿಕ್ಸ್ನ ಬಿಡಲ್ಲ, ನಾನು ಸರ್ವಿಸ್ ಮಾಡೋಕ್ಕೆ ಬಂದಿದ್ದೀನಿ ಅಂತ. ಆ ಓತ್ ತೊಗೊಂಡಂಥ ಸಂದರ್ಭದಲ್ಲಿ ಅದು ಕೋವಿಡ್ ಇರಲಿಲ್ಲ, ಇವ್ರಿಗೆ ಇವ್ರಿಗೆ ಒಂದು ಆ ವೈರಸ್ ಬಂದ್ರೂ ತೊಂದರೆ ಇಲ್ಲ, ನಾನು ಅವ್ರಿಗೆ ವೈರಸ್ ರಿಮೂವ್ ಮಾಡ್ತೀನಿ ಅನ್ನೋ ಒಂದು ಇದರಿಂದ ಮಾಡ್ತಾಯಿರ್ತಾರೆ, ಎಥಿಕ್ಸ್ ಇಟ್ಕೊಂಡು ಮಾಡ್ತಾಯಿರ್ತಾರೆ. ಹಾಗಾಗಿ ಯಾವುದೇ ಆಸ್ಪತ್ರೆಗಳು ಈ ಥರ ಸರ್ವಿಸ್ ಓರಿಯೆಂಟೆಡ್ ಇರ್ತಕ್ಕಂಥ ಕಟ್ಟಡಗಳನ್ನು ತೆರವುಗೊಳಿಸೋಕ್ಕೆ ಅದನ್ನ ಟಾರ್ಗೆಟ್ ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ತೀನಿ ನಾನು.
ಇದು ಮಾನವೀಯ ಸಂದೇಶದ ಜನವಾಹಿನಿ.